ಡಾಕ್ಟ್ರೆ, ಆ, ಈಗ ನೀವು ರೋಬೋಟಿಕಲ್ಲಿ ಪ್ರಖ್ಯಾತ ಸರ್ಜನ್ ಡಾಕ್ಟ್ರೆ. ಈಗ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಸೊ ಡಾಕ್ಟ್ರ್ ಮಾಡೋ ಸರ್ಜರಿಗೂ ರೋಬೋಟಿಕ್ ಮಾಡೋಂಥ ಸರ್ಜರಿಗೂ ಏನು ಡಿಫ್ರೆನ್ಸ್, ಅದು ಸರಿಯಾಗಿ ಮಾಡುತ್ತಾ, ಇವೆಲ್ಲ ಪ್ರಶ್ನೆಗಳು ಸಹ ಇವತ್ತು ನಮ್ಮ ವೀಕ್ಷಕರ ಮುಂದೆ ಇದೆ.
ನೋಡಿಮ್ಮ,
ಇದ್ರ ಬಗ್ಗೆ ಡಾಕ್ಟ್ರೆ.
ಅರಿವು ಅನ್ನೋದು ಬಹಳ ಮುಖ್ಯವಾದ ವಿಚಾರ.
ಹ್ಮ್
ಈಗ ರೋಬೋಟ್ ಅಂದ್ರೆ ಏನು?
ಹ್ಮ್
ಮಾನವ ಯಂತ್ರ.
ಹ್ಮ್
ಅದನ್ನ ಓಡಿಸ್ತಿರೋರು ಯಾರು? ಮಾನವ.
ಹ್ಮ್
ಅದೇ ಇನ್ನೊಂದು ಬರ್ತದೆ, ಆಟೋಬೋಟ್ ಅಂತದ.
ಹ್ಮ್ ಹ್ಮ್
ಅದು ಮಾನವ ಅದರ ಕಂಟ್ರೋಲ್ ಇಲ್ಲ, it does everything independently. So robotic surgery ಅಂತ ಹೇಳಿದ್ರೆ ಅದನ್ನ ನಾನೇ ಮಾಡಬೇಕು. ಏನಂದ್ರೆ ಆ ಒಂದು ಮುಖ್ಯವಾದ ಕೆಲಸವನ್ನು ಮಾಡಲಿಕ್ಕೆ ಎಲ್ಲವನ್ನು ತಯಾರಿ ಮಾಡಿ ಆ ರೋಬೋಟನ್ನಲ್ಲಿ ಕೂರಿಸ್ತೇವೆ, ಬಟ್ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ನಾನೇ.
ಹಾ
So robotic surgery is not automatic, still it needs human intervention.
okay
ಅದು ಮನುಷ್ಯನ ಒಂದು ಇಂಟರ್ವೆನ್ಷನ್ ಇಲ್ಲ ಅಂದ್ರೆ it becomes an autobot.
ಹ್ಮ್
ಈಗ ಇರ್ತಕ್ಕಂಥದ್ದು ರೋಬೋಟ್ ಅಂತ ಹೇಳಿದ್ರೆ ಮಾನವ ಯಂತ್ರ.
ಹ್ಮ್
ಬಹಳ ಮುಖ್ಯ ಇದು. ಕಾರಣ ಏನು ಅಂದ್ರೆ ನಮ್ಮ ಒಂದು ಆಪರೇಟಿವ್ ಫೀಲ್ಡ್, ಶಸ್ತ್ರಚಿಕಿತ್ಸೆಯ ಒಂದು ಫೀಲ್ಡ್ ಏನಿರ್ತದೆ, ಮೈದಾನ ಏನಿರ್ತದ, ಆ ಮೈದಾನ ಚೆನ್ನಾಗಿ ಕಾಣ್ತದ, ಅಲ್ಲಿರ್ತಕ್ಕಂಥ ನರಗಳು ಚೆನ್ನಾಗಿ ಕಾಣ್ತಾವ, ರಕ್ತನಾಳಗಳು ಚೆನ್ನಾಗಿ ಕಾಣ್ತಾವ, ಕಣಗಳು ಚೆನ್ನಾಗಿ ಕಾಣ್ತಾವ. ಮತ್ತು ಇದನ್ನೆಲ್ಲ ನಾವು ಸರಿಯಾಗಿ ಮಾಡಿದ್ರೆ, ಅಂದ್ರೆ ಏನೂ ಡ್ಯಾಮೇಜ್ ಮಾಡಿದಾಗೆ ನಾವು ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ರೆ ಕಾರ್ಯಾಚರಣೆ ಚೆನ್ನಾಗಿರ್ತದೆ. ಸ್ಪೆಷಲಿ ಇನ್ the pelvis, ಸೊಂಟದಲ್ಲಿ ಬಹಳಷ್ಟು ಕಾರ್ಯಾಚರಣೆ ನಡೀತದ. ಮಲವಿಸರ್ಜನೆಗೆ ಮಲದ್ವಾರ ಇರ್ತದೆ, ಮಲ ಅನ್ನು ಸರಿಯಾಗಿ ಹೊರಗೆ ಕಳಿಸ್ಲಿಕ್ಕೆ ಮೂತ್ರಪಿಂಡ ಇರ್ತದೆ, ಮೂತ್ರಕೋಶಗಳಿರ್ತವೆ, ಕೆಳಗೆ ಮೂತ್ರಕೋಶ, ಗುದನಾಳ, ಮತ್ತು ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶ ಇರ್ತದೆ, ಯೋನಿದ್ವಾರ ಇರ್ತದ. ಮುಖ್ಯವಾಗಿ ಲೈಂಗಿಕ ಕ್ರಿಯೆಗೆ ಬೇಕಾದಂಥ ನರಗಳೆಲ್ಲ ಇರ್ತವ. ಅದನ್ನು ಡ್ಯಾಮೇಜ್ ಮಾಡಿದ್ರೆ ಮಲವಿಸರ್ಜನೆಯಲ್ಲಿ ತೊಂದರೆ ಆಗ್ಬೋದು, ಮೂತ್ರ ವಿಸರ್ಜನೆ ತೊಂದರೆ ಆಗ್ಬೋದು, ಲೈಂಗಿಕ ಕ್ರಿಯೆಗೆ ತೊಂದರೆ ಆಗ್ಬೋದು.
ಹ್ಮ್
ಸೊ ಹಾಗಾಗಿ ರೋಬೋಟ್ ಏನು ಮಾಡ್ತದೆ, ಆ ನರಗಳನ್ನು ಉಳಿಸ್ಲಿಕ್ಕೆ ಬಹಳ ಸಹಾಯವಾಗ್ತದ. ಸ್ವಲ್ಪ ದುಡ್ಡು ಹೆಚ್ಚಾಗ್ತದ, ಬಟ್ ಅವರ ಒಂದು ಜೀವನ ಶೈಲಿ ಇಂಪ್ರೂವ್ ಆಗಲಿಕ್ಕೆ robotic surgery is better.
ಹ್ಮ್ Okay, ಈಗ ಬೇರೆ ಒಂದು ಶಸ್ತ್ರಚಿಕಿತ್ಸೆ ಮಾಡುವಂಥವ್ರಿಗೂ ಮತ್ತು ಕೊಲೊರೆಕ್ಟಲ್ ಶಸ್ತ್ರಚಿಕಿತ್ಸೆ ಮಾಡುವಂಥವ್ರಿಗೂ ಏನು ಡಿಫ್ರೆನ್ಸ್ ಡಾಕ್ಟರ್, ಹೇಗೆ ವಿಭಿನ್ನ?
ಅಮ್ಮ ನೋಡಿ, this brings to the realm of generic and specialization. ಸಾಮಾನ್ಯವಾಗಿ ಮಾಡ್ತಕ್ಕಂಥದ್ದು ಮತ್ತು ಇದರದೇ ಪರಿಣತನಾಗಿ ಮಾಡ್ತಕ್ಕಂಥದ್ದು ಅಂತ ವಿಚಾರ ಬರ್ತದೆ. ಈಗ ಒಬ್ಬ ಜನರಲ್ ಸರ್ಜನ್, ಸಾಮಾನ್ಯ ಶಸ್ತ್ರತಜ್ಞ ಮಾಡ್ತಾನೆ, ಎಂ ಬಿ ಬಿ ಎಸ್ ಆದ ನಂತರ ಮೂರು ವರ್ಷ ಜನರಲ್ ಸರ್ಜರಿ ಅಭ್ಯಾಸ ಮಾಡಿ ನಂತರ ಕೆಲಸಕ್ಕೆ ಇಳಿತಾನ, ಅದರಲ್ಲಿ ಅಭ್ಯಾಸ ಮಾಡ್ಕೊಂಡು ಹೋಗ್ತಾನ. ಅದ sub specialist like me, like colorectal surgery, ನಮ್ಮ ಬೆಂಗಳೂರಿನಲ್ಲಿ ಈ ಒಂದು ವಿಚಾರದಲ್ಲಿ ಅಭ್ಯಾಸ ಮಾಡತಕ್ಕರು ಬರೀ ಮೂರೇ ಜನ.
ಹ್ಮ್
Dedicated colorectal sub specialization in a western world ಮಾಡತಕ್ಕಂಥದ್ದು ಮೂರೇ ಜನ.
ಹ್ಮ್ ಹ್ಮ್ ಹ್ಮ್
ನಾನು ಈ ಅಭ್ಯಾಸ ಮಾಡಲಿಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ತಗೊಂಡೆ. ಮೂರು ವರ್ಷ ಎಂ ಎಸ್, ಮೂರು ವರ್ಷ ರಿಸರ್ಚು, ಆರು ವರ್ಷ ಹೈಯರ್ ಟ್ರೈನಿಂಗು, ಎರಡು ವರ್ಷ ಸಬ್ ಸ್ಪೆಷಲೈಸೇಷನು, ಫೆಲೋಶಿಪ್ಸು. ಹಾಗಾಗಿ ಈ ಒಂದು ಕರುಳಿನ ಸಕಲ ಸಮಸ್ಯೆಗಳನ್ನು ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತೇವೆ.
ಹ್ಮ್
ಅದನ್ನ ವಿಚಾರದಿಂದ ಹಿಡಿದು, ಇತಿಹಾಸದಿಂದ ಹಿಡಿದು, ಡಯಾಗ್ನಾಸ್ಟಿಕ್ ಇಂದ ಹಿಡಿದು, ಕೊಲೊನಾಸ್ಕೋಪಿಯಿಂದ ಹಿಡಿದು, ಓಪನ್ ಆಪರೇಷನ್ ಇಂದ ಹಿಡಿದು, ಪ್ರಿವೆಂಟಿವ್ ಪಾಲಿಪೆಕ್ಟಮೀಸ್ ಇಂದ ಹಿಡಿದು, ರೊಬಾಟಿಕ್ ಸರ್ಜರಿಯಿಂದ ಹಿಡಿದು, ರಿಕರೆಂಟ್ ಎಲ್ಲವನ್ನೂ ಮಾಡ್ತಕ್ಕಂಥದ್ದು ವಿಚಾರವನ್ನು ಕಲಿಸ್ಕೊಡ್ತಕ್ಕಂಥದ್ದೇ ಸಬ್ ಸ್ಪೆಷಾಲಿಟಿ ಸರ್ಜರಿ. ಅದಕ್ಕೆ ನಾವು colorectal surgeons are disease specific ಅಲ್ ಒಂದೇ ಅಲ್ಲ, organ specific. General surgeon I was twenty years ago. ಈಗ I moved on ಮಾಡಿ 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 ನನ್ನ ಒಂದು ಕಾರ್ಯಾಚರಣೆ ಈಗ ಬರೀ ಕರಳಿಗೆ ಸಂಬಂಧಪಟ್ಟದ್ದು ಎಲ್ಲವನ್ನೂ ನೋಡ್ಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಫಂಕ್ಷನಲ್ ಪ್ರಾಬ್ಲಮ್ಸ್. ಉದಾಹರಣೆಗೆ ಹೇಳಿದೆ ನಾನು, ಬಹಳಷ್ಟು ಕಾಯಿಲೆಗಳಿಗೆ ಕಾರಣ ಆ ಕ್ರಿಮಿಕೀಟಗಳ ವ್ಯತ್ಯಾಸ, ಡಿಸ್ಬಯೋಸಿಸ್.
ಹ್ಮ್ ಹ್ಮ್ ಹ್ಮ್
ಆಟಿಸಮ್ ಅದಕ್ಕೂ ಡಿಸ್ಬಯೋಸಿಸ್ ಕಾರಣ, ಪಾರ್ಕಿನ್ಸನ್ಸ್ ಡಿಸ್ಬಯೋಸಿಸ್ ಕಾರಣ, ಕರಳು ಬ್ಯಾನಿ, ಈ ಕೆಟ್ಟ ಕ್ರಿಮಿಕೀಟಗಳು ಜಾಸ್ತಿ ಆಗೋ, ಸೊ ಅದಕ್ಕೂ ಕೂಡ ಚಿಕಿತ್ಸೆಗಳನ್ನು ಕೊಡ್ತೇವೆ.
ಹ್ಮ್ ಹ್ಮ್
ಸೊ ಇವೆಲ್ಲವನ್ನು ಕಲಿಸ್ತಕ್ಕಂಥ ಒಂದು ವಿಧಾನವನ್ನ ನಾವು ಕಲ್ತ್ಕೊಂಡಿರ್ತೇವೆ. ಅದಕ್ಕ we become special ಅಂಡ್ ಅದಕ್ಕ ಕೋಲೋರೆಕ್ಟಲ್ ಸರ್ಜನ್ಸ್ ಅಂತೇವೆ.
ಈಗ ಈಗ ಒಂದು ಹೊಸದಾಗಿ ಮಲಕಸಿ ಅಂತ ಬಂದಿದೆ. ಏನ್ ಡಾಕ್ಟ್ರೆ ಈ ಮಲಕಸಿ ಅಂದ್ರೆ? ಯಾಕಂದ್ರೆ ಈ ಕಸಿಗಳು ಕಸಿಗಳು ಅಂದಾಗ
ನೀ ನಾವು ನೋಡಿ ಟ್ರಾನ್ಸ್ಪ್ಲಾಂಟ್ ಅಂತ ಕೇಳಿದ್ದೇವೆ, ಸಸಿಯನ್ನ ಕಸಿ ಮಾಡ್ತೇವೆ ಅಂತ ಕೇಳಿದ್ದೇವೆ, ವಿ ಟ್ರಾನ್ಸ್ಪ್ಲಾಂಟ್ ಪ್ಲಾಂಟ್ಸ್ ಅಂತ.
ಆ ಆ ಓಕೆ.
ಸೊ ಈ ಮಲಕಸಿ ಅನ್ನೋದು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ನಾನು ನಿಮಗೆ ಈ ಒಂದು ಮಾತುಕತೆಯ ಆದ್ಯದಲ್ಲಿ ಹೇಳಿದ್ದೆ ಏನಂತ, ನಮ್ಮ ಜೀರ್ಣಾಂಗದಲ್ಲಿ ಸುಮಾರು ನಲವತ್ತು ಟ್ರಿಲಿಯನ್ ಜೀವಾಣುಗಳಿರ್ತಾವ ಮತ್ತು ಅದರಿಂದ ಉತ್ಪಾದನೆಯಾಗ್ತಕ್ಕಂಥ ಕೆಮಿಕಲ್ಸ್ ನಮ್ಮ ದೇಹವನ್ನು ಕೆಲಸ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ.
ಹ್ಮ್
ನಾವು ಅದನ್ನು ಡೋಸ್ ಅಂತೇವೆ.
ಹ್ಮ್
Dopamine, oxytocin, serotonin, endorphin, short chain fatty acids, GABA, ಹೀಗೆ ಬಹಳಷ್ಟು ವಿಚಾರಗಳು, ಬಹಳಷ್ಟು ರಸಾಯನಗಳು ಈ ಕ್ರಿಮಿಕೀಟಗಳಿಂದ ಉತ್ಪಾದನೆ ಆಗ್ತದೆ.
ಹ್ಮ್
ಈ ಕ್ರಿಮಿಕೀಟಗಳು ನಮ್ಮ ಜಠರದಲ್ಲಿ ಸಮತೋಲನದಲ್ಲಿರಬೇಕು, ಬ್ಯಾಲೆನ್ಸ್, ಒಳ್ಳೇದು ಕೆಟ್ಟದ್ದು ಎರಡೂ ಇರಬೇಕು. ಬಟ್ ನಮ್ಮ ಜೀವನ ಶೈಲಿಯಿಂದ ನಾವು ನಮ್ಮ ಸಾವಯವ ಆಗಿರ್ತಕ್ಕಂಥ ಕರಳನ್ನ, an organic gut has been destroyed. ಔಷಧಿ ಒಡೆದು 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 ಆಂಟಿಬಯೋಟಿಕ್ಸ್ ತಗೊಂಡು, ಫ್ರೈಡ್ ಫುಡ್ ತಗೊಂಡು, ಏನು ಕೆಟ್ಟ ನೀರನ್ನು ಕುಡಿದು, ಫಿಜಿ ಡ್ರಿಂಕ್ಸ್ ಕುಡಿದು ಆ ಒಂದು ಸಮತೋಲನ ಅದಲು ಬದಲು ಮಾಡಿದಾಗ, ಈ ಸಮತೋಲನ ತಪ್ಪಿದಾಗ ಕೆಟ್ಟ ಕ್ರಿಮಿಕೀಟಗಳು ಜಾಸ್ತಿ ಆಗ್ತಾವ, ಒಳ್ಳೆ ಕ್ರಿಮಿಕೀಟಗಳು ಕಡಿಮೆ ಆಗ್ತಾವ. ಹಾಗಿದ್ದ ಪಕ್ಷದಲ್ಲಿ ನಾವು ಪ್ರೀಬಯೋಟಿಕ್ಸು, ಪ್ರೋಬಯೋಟಿಕ್ಸ್ ಎಲ್ಲ ಮಾಡ್ತೇವೆ.
ಹ್ಮ್
ಹಾಗಾಗಿ ಸರಿ ಹೋಗಿಲ್ಲ ಎಂದ ಪಕ್ಷದಲ್ಲಿ ಒಬ್ಬ ಆರೋಗ್ಯವಾಗಿರ್ತಕ್ಕಂಥ ಮನುಷ್ಯನ ಮಲವನ್ನ ತೆಗೆದುಕೊಂಡು ಅದನ್ನ ಅನಾರೋಗ್ಯದಲ್ಲಿರ್ತಕ್ಕಂಥ ಮನುಷ್ಯನ ಕರಳಿಗೆ ಹಾಕ್ತೇವೆ.
ಹ್ಮ್ ಇದು ಹೋಗ್ತಾನೆ ಇಲ್ಲ ಡಾಕ್ಟ್ರೆ. ಯಾಕಂದ್ರೆ ಇವಾಗ ನಮ್ ವೀಕ್ಷಕರು ನೋಡ್ತಾ ಇರೋರ್ಗುನು ಇದೇನಪ್ಪ ಇದು ಇದು ಬಂದ್ಬಿಡ್ತಾ?
ಇಲ್ಲ, ಇದು ಬಹಳ ಮುಖ್ಯವಾದಂಥ ವಿಚಾರ. ಅದರ ಬಗ್ಗೆ ನೀವು ಸ್ವಲ್ಪ ಅಧ್ಯಯನ ಮಾಡಿದ್ರೆ ಬಹಳಷ್ಟು ಇದರ ಉಪಯೋಗ ಇದೆ.
ಖಂಡಿತ ಡಾಕ್ಟ್ರೆ. ಹ್ಮ್
ಸೊ ಈಗ ನೀವು ಕೇಳಿದಿರ ಮೊರಾರ್ಜಿ ದೇಸಾಯಿ ಮೂ ಮೂತ್ರವನ್ನು ತೆಗೆದುಕೊಳ್ತಿದ್ರಂತೆ ಅಂತ.
ಆ ಹಾ ಹಾ ಹಾ
ಹಾಗೆ ನಾವು ಬಹಳ ವರ್ಷಗಳಿಂದ ಹೋದ್ರೆ ಈ ಒಂದು ಎಲ್ಲೋ ಸೂಪ್ ಅಂತ ಚೈನೀಸ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಅಂದ್ರೆ ಅದರಲ್ಲಿ ಒಳ್ಳೊಳ್ಳೆ ಕ್ರಿಮಿಕೀಟಗಳಿರ್ತವೆ ಅಂತ ಹೇಳಿ ಕೊಡ್ತಿದ್ರು.
ಹ್ಮ್
ಸೊ ಈಗ ನಮ್ಮ ಭಾರತೀಯ ಪದ್ಧತಿಗಳಲ್ಲೂ ಕೂಡ ಔಷಧಗಳನ್ನ ಕೊಡ್ತಾರೆ ಕೆಲವೊಂದು ಕಡೆ, ಅದರಲ್ಲಿ ಕ್ರಿಮಿಕೀಟಗಳು ಜಾಸ್ತಿ. ಸೊ ಹಾಗಾಗಿ ಮಲಕಸಿ ಒಂದು ಬೆಳವಣಿಗೆ ಆಗ್ತಿರ್ತಕ್ಕಂಥ ಒಂದು ಚಿಕಿತ್ಸೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಆಟಿಸಮ್ ಅಂದರೆ ಸಣ್ಣ ಮಕ್ಕಳಿಗೆ ಬುದ್ಧಿಮಾಂದ್ಯತೆಯ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ, ದೊಡ್ಡವರಿಗೆ ಡಿಮೆನ್ಷಿಯಾ, ಪಾರ್ಕಿನ್ಸನ್ಸ್, ಕರಳುಬ್ಯಾನಿ, ಕ್ಯಾನ್ಸರ್ಸ್ ಇದೆಲ್ಲ ಆಗ್ತಿರ್ತಕ್ಕಂಥದ್ದು ಈ ಕ್ರಿಮಿಕೀಟಗಳ ಒಂದು ಸಮತೋಲನ ತಪ್ಪಿದಾಗ ಇದನ್ನು ಡಿಸ್ಬಯೋಸಿಸ್ ಅಂತ ಹೇಳ್ತೇವೆ. ಆ ಡಿಸ್ಬಯೋಸಿಸ್ನ ರೆಕ್ಟಿಫೈ ಮಾಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದಂಥ ಒಂದು ವಿಚಾರ. ಎಲ್ಲ ಕಾಯಿಲೆಗಳಿಗೂ ಮೂಲ ನಿಮ್ಮ ಜೀರ್ಣಾಂಗ. ಅದಕ್ಕೆ ನಾವು it is called as the second brain. ಅದಕ್ಕೆ ನಾವು we deal with all the diseases of gut and brain axis.
Hmm
Gut and brain axis ಬಹಳ ಮುಖ್ಯವಾದಂಥ ವಿಚಾರ ಇರಬೇಕು.
ಅವೆರಡು ಸರಿಯಾಗಿರ್ಬೇಕು. ಹ್ಮ್
ಇಲ್ಲಿ ಹದಗೆಡ್ತು ಅಂದ್ರೆ ಇಲ್ಲಿ ಕೆಡ್ತದ.
ಹ್ಮ್
ಜೊತೆಗೆ even the gate. So the gut the gut the gyri ಅಂದ್ರೆ brain, the brain, bowel and the back passages interlinked. ತಪ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕೊನೆಯದಾಗಿ ಡಾಕ್ಟ್ರೆ, ಪ್ರತಿಯೊಬ್ಬರು ಸಹ ಜೀವಿತಾವಧಿಯನ್ನ ಹೆಚ್ಚಿಸ್ಕೊಳ್ಬೇಕು ಅಂತಾರಲ್ಲ, ಈ ಜೀವಿತಾವಧಿಯನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ?
Longevity, this is a billion dollar question, madam.
ಹಾ, ಎಲ್ಲರಿಗೂ ಆಸೆ ಇರುತ್ತೆ ಡಾಕ್ಟ್ರೆ.
ನೋಡಿ, ಎಲ್ರಿಗೂ ಆಸೆ ಇರ್ತದ, ನಾನು ಐವತ್ತಾಗ್ತೇನೆ, ನಾನು ನೂರು ಹೇಗಪ್ಪ ಬದುಕೋದು ಅಂತ.
ಹ್ಮ್ ಹ್ಮ್
ನಮ್ಮ ರಾಜಕೀಯದವರಂತೂ ನಾನು ಇನ್ನೂ ಇಪ್ಪತ್ತು ವರ್ಷ ಹೇಗಪ್ಪ ಚೀಫ್ ಮಿನಿಸ್ಟರ್ ಆಗಿರೋದು ಅಂತ.
ಹ್ಮ್ ಹ್ಮ್
ಹಾಗೆ ಏನೋ ಸೊ ಎಲ್ಲರಿಗೂ ಒಂದು ಆಸೆ ಅನ್ನೋದು ಇರ್ತದ.
ಹ್ಮ್
ನಾನು ಬದುಕಬೇಕು ಅನ್ನೋ ಆಸೆ ಸಹಜ. ಹೇಗೆ ಬದುಕೋದು ಅನ್ನೋದು ಕೂಡ ಬಹಳ ಮುಖ್ಯ. ಲಾಂಜ್ವಿಟಿ, ಜೀವಾವಧಿಯನ್ನ ಹೇಗೆ ನಾವು ಜಾಸ್ತಿ ಮಾಡ್ಕೊಳ್ಳೋದ್ರ ಬಗ್ಗೆ ಬಹಳ ಅಧ್ಯಯನ ನಡೀತಾ ಇದೆ. ನಮ್ಮ ಭಾರತೀಯ ವಿಜ್ಞಾನ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ there is a separate wing which is created for longevity. ಜಪಾನಿನಂಥ ಜಾಗಗಳಲ್ಲಿ ಬ್ಲೂ ಝೋನ್ಸ್ ಅಂತ ಮಾಡ್ತಾರೆ, ನೀಲಿ ಏನೋ ಏರಿಯಾಸ್ ಅಂತ ಅಂದ್ರೆ ನೀಲಿ ನಕ್ಷೆ ಉಳತಕ್ಕಂಥ ಏನೋ ಫೀಲ್ಡ್ಸ್ ಅಂದರೆ ಮಾಡ್ತಾರೆ. ಅಲ್ಲಿ ಬಹಳಷ್ಟು ಮಂದಿ ನೂರು ನೂರು ವರ್ಷ ಬದುಕ್ತಾರೆ ಆರಾಮಾಗಿ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ, how can we live longer? ಸರಳತೆಯ ಜೀವನವೇ ಬಹಳ ಮುಖ್ಯ.
ಹ್ಮ್
ಒಂದು ವೈಜ್ಞಾನಿಕವಾಗಿ ಹೇಳಬೇಕಾದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಣಗಳಿಗೆ ವಯಸ್ಸಾಗ್ತಕ್ಕಂಥ ಪ್ರಕ್ರಿಯೆಯನ್ನು ಕಡಿಮೆ ಮಾಡಬೇಕು. The speed with which aging happens has to be slowed down. Healthy food, preferably organic food, good water, stress free life and working till the day you die. ಕೆಲಸ ಮಾಡ್ತಾನೆ ಇರಬೇಕು. That is what Japanese do. ಅದರ ಜೊತೆಗೆ ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ people are talking about rejuvenation of cells.
ಹ್ಮ್
ನಮ್ಮ ಕಣಗಳಲ್ಲಿ ಇರ್ತಕ್ಕಂಥ ಮೈಟೋಕಾಂಡ್ರಿಯ ವಯಸ್ಸಾಗ್ತಾ ಇದ್ರೆ ಮತ್ತೆ ಅದು ಬರೋದಿಲ್ಲ. ಹಾಗಾಗಿ to replenish that mitochondrial supplements ಕೊಡ್ತಾರೆ, ಎಕ್ಸೋಸೋಮಲ್ ಸಪ್ಲಿಮೆಂಟ್ಸ್ ಕೊಡ್ತಾರೆ. ಬಹಳಷ್ಟು ಮಂದಿ they are looking at placing a pediatric, a younger biome, ಅಂದರೆ ಸಣ್ಣ ಮಕ್ಕಳಿರ್ಬೋದು, ಸಣ್ಣ ವಯಸ್ಸಿನವರ ಒಂದು ಜೀವಾಣುಗಳೇನಿರ್ತವೆ, ಕೀಟಾಣುಗಳು ಹೊಟ್ಟೆಯಲ್ಲಿ, they are transplanting feces of a younger donor to an elder person, thinking that it will improve their longevity.
ಹ್ಮ್ ಹ್ಮ್ ಹ್ಮ್
So ಹಾಗಾಗಿ ವೈಜ್ಞಾನಿಕವಾಗಿ ಬಹಳ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದರೆ ಸರಳತೆಯಲ್ಲಿ ಹೇಳಬೇಕಾದ್ರೆ ನಿಮ್ಮ ದೇಹವನ್ನು ದಂಡಿಸಿ, ಸಾವಯವ ಕೃಷಿಯಿಂದ ಬಂದಿರತಕ್ಕಂಥ ಆಹಾರವನ್ನು ಸೇವಿಸಿ, ನೀರನ್ನು ಯಥೇಚ್ಛವಾಗಿ ಸೇವಿಸಿ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ಸರಳತೆಯ ಜೀವನದಲ್ಲಿ ಸಾಯುವವರೆಗೂ ಕೆಲಸ ಮಾಡ್ತಾ ಹೋದರೆ, ದೈಹಿಕ ಕೆಲಸ, ಆಗ ತಮ್ಮ ಜೀವಾವಧಿ ಹೆಚ್ಚಾಗೋದ್ರಲ್ಲಿ ಅಡಚಣೆನೇ ಇಲ್ಲ. ಜೊತೆಗೆ ವಾರ್ಷಿಕವಾಗಿ ವರ್ಷಕ್ಕೊಮ್ಮೆ ಹೋಗಿ ತಮ್ಮ ದೇಹವನ್ನು ಪರೀಕ್ಷೆ ಮಾಡಿಸ್ಕೊಂಡು ಒಂದು ಹೆಲ್ತ್ ಚೆಕ್ ಅಂತ ಮಾಡಿಸ್ಕೊಂಡ್ರೆ ಏನಾದ್ರು ತೊಂದರೆಗಳಿದ್ದಲ್ಲಿ, ತಪ್ಪುಗಳಿದ್ದಲ್ಲಿ ನಾವು ಅದನ್ನು ಸರಿಪಡಿಸಲಿಕ್ಕೆ ಅವಕಾಶ. ಸೊ ಸರಳತೆಯೇ ದೀರ್ಘಾವಧಿಗೆ ಮೂಲ ಮತ್ತು ಅದರ ಗುಟ್ಟು.